ಎರಡು ಸಾವಿರ ಆರ್ಥಿಕ ವರ್ಷ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಲಿನ ಸಾಮಾಜಿಕ ಲೆಕ್ಕ ಪರಿಶೋಧನೆ ಹದಿನೇಳು ಪ್ಲಸ್ ಮತ್ತು M G N R G ಎರಡೂ ಸೇರಿ ಸಾಮಾಜಿಕ ಲೆಕ್ಕ ಪರಿಶೋಧನೆ. ಈ ಸಭೆಗೆ ಆಗಮಿಸಿದಂಥ ತಾಲೂಕಾ ಸಂಯೋಜಕರಾದಂಥ ಓಂಕಾರ ಸರ್ ಅವರಿಗೆ ನಮ್ಮ ಕಾರ್ಯಾಲಯದ ವತಿಯಿಂದ ಹಾಗೂ ನಮ್ಮ ಸದಸ್ಯರ ಆಮೇಲೆ ಸರ್ವ ಸರ್ವ ಸದಸ್ಯರಿಂದ ಅಭಿನಂದನೆ ಸಲ್ಲಿಸುತ್ತೇನೆ. ಆಮೇಲೆ ಈ ವೇದಿಕೆ ಮೇಲೆ ಆಸೀನಂತ ಅಧ್ಯಕ್ಷರ ಪ್ರತಿನಿಧಿಯಾದಂಥ ರವಿ ಅವರಿಗೆ ಆ, ಈ ಸಭೆಗೆ ಅವರಿಗೆ ಆ, ಸ್ವಾಗತವನ್ನು ಕೋರುತ್ತೇನೆ. ಈ ಇದು ಉಪಾಧ್ಯಕ್ಷರಿಗೂ ಸ- ಸಭೆಯನ್ನು ಭಾಗ- ಈ ಸಭೆಗೆ ಸ್ವಾಗತವನ್ನು ಕೋರ್ತೇನೆ. ಆಮೇಲೆ ಈಗ ಭಾಗದಂಥ ಮೋರಟಗಿ ಮತ್ತು ಹಂಚನಾಳ ಗ್ರಾಮದ ಗ- ಗೌರವಾನ್ವಿತ ಸದಸ್ಯರಿಗೂ ಹಾಗೂ ಊರಿನವರಿಗೂ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ಈ ಸಭೆಯನ್ನು ಪ್ರಾರಂಭಿಸಿ, ಓಂಕಾರ ಸರ್ ಒಂದೆರಡು ವಿಷಯಗಳು ಹೇಳ್ತಾರೆ. ಅದ್ರ ಪ್ರಕಾರ ಯಾವ ರೀತಿ ಹೇಳ್ತಾರೆ, ಏನು ರೀತಿ ಅನ್ನೋದು ಸ ಪೂರ್ಣವಾದ ಮಾಹಿತಿಯನ್ನು ನೀಡ್ತಾರೆ. ಅದು ತಮ್ಮ ನೀಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಎಲ್ಲ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಈ ಒಂದು ಆರ್ಥಿಕ ವರ್ಷದ ಸಾಮಾಜಿಕ ಪರಿಶೋಧನೆ ನಿಮಿತ್ತವಾಗಿ ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಏನು ಈ ಒಂದು ಪೂರ್ವಭಾವಿ ಸಭೆ ಕರೆಯಲಾಗಿದೆ. ಈ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿಯ ಗೌರವಾನ್ವಿತ ಗ್ರಾಮ ಪಂಚಾಯತಿಯ ಅಧ್ಯಕ್ಷರೇ, ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳೇ, ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಯಾವತ್ತೂ ಗೌರವಾನ್ವಿತ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರೇ, ಆಮೇಲೆ ಯಾವತ್ತೂ ಗ್ರಾಮಸ್ಥರೇ, ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರು ಮತ್ತು ನಮ್ಮ ಸಾಮಾಜಿಕ ಪರಿಶೋಧನಾ ತಂಡದ ಸಂಪೂರ್ಣ ವ್ಯಕ್ತಿಗಳೇ ಹಾಗೂ ಯಾವತ್ತೂ ಗ್ರಾಮಸ್ಥರೇ, ನಾವು ಇವತ್ತು ಬಂದಿರತಕ್ಕಂಥ ಉದ್ದೇಶ ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ಹೇಳದಂತೆ ಗ್ರಾಮ ಪಂಚಾಯತಿಯ ಏನು ಪ್ರತಿಯೊಂದು ಯೋಜನೆಗಳು ಅನುಷ್ಠಾನ ಆಗಬೇಕಾದ್ರೆ ಏನು ಸರ್ಕಾರ ಕೆಲವೊಂದು ಮಾನದಂಡಗಳನ್ನು ಅದಕ್ಕೆ ಮಾಡಿರ್ತದೆ. ಅದರಲ್ಲಿ ಸಾಮಾಜಿಕ ಪರಿಶೋಧನೆ ಕೂಡ ಒಂದು. ಕೇಂದ್ರ ಸರ್ಕಾರದಿಂದ ಏನು ಬರ್ತಿರ್ತಕ್ಕಂಥ ಅನುದಾನಗಳಿಗೆ ಅನುದಾನವನ್ನು ಬಿಡುಗಡೆ ಮಾಡುವಂಥ ಪೂರ್ವದಲ್ಲಿ ಮತ್ತು ಯೋಜನೆಯ ರೂಪುರೇಷೆಗಳನ್ನು ರಚನೆ ಮಾಡುವಂಥ ಸಂದರ್ಭದಲ್ಲಿ ಜನರಿಗೆ ಯೋಜನೆಗಳ ಫಲಾಪೇಕ್ಷೆ ಹೋಗಿ ಮುಟ್ಟಬೇಕಾದ್ರೆ ಆ ಯೋಜನೆಯ ಸಮರ್ಪಕ ಅನುಷ್ಠಾನದ ಬಗ್ಗೆ ಅವರು ಖಚಿತಪಡಿಸಿಕೊಂಡು ಮುಂದೆ ಯೋಜನೆಯಲ್ಲಿ ಹಲವಾರು ಬದಲಾವಣೆಗಳನ್ನು ಆಗುವುದಾಗಲಿ, ಅನುದಾನವನ್ನು ಬಿಡುಗಡೆ ಮಾಡುವುದಾಗಲಿ ಇತ್ಯಾದಿ ಪರಿಷ್ಕೃತ ಏನು ಮಾರ್ಪಾಡುಗಳನ್ನು ಮಾಡುವುದಕ್ಕೋಸ್ಕರ ಈ ಆಡಿಟ್ ನಿಯಮಗಳು ಅಂತೇಳಿ ಎಲ್ಲ ಯೋಜನೆಗಳಲ್ಲಿ ಕೂಡ ಐತಿ ಪ್ರತಿ ವರ್ಷ ಮಾಡುವುದು ವಾಡಿಕೆ. ಅದರಂತೆ ಈ ಆಡಿಟ್ನಲ್ಲಿ ಎರಡು ಬಗೆಯ ಆಡಿಟ್ಗಳು ಇರ್ತಾವೆ. ಒಂದು ನಾಲ್ಕು ಗೋಡೆ ಮಧ್ಯೆ ಜಮಾ ಖರ್ಚಿಗೆ ಹೊಂದಾಣಿಕೆ ಮಾಡುವಂತ ಒಂದು ಆಡಿಟು, ಇನ್ನೊಂದು ಸಾಮಾಜಿಕ ಪರಿಶೋಧನೆ ಅಂದರೆ ಸೋಷಿಯಲ್ ಆಡಿಟ್. ಸೋಷಿಯಲ್ ಆಡಿಟ್ ಅಂತ ಹೇಳಿಸಿದಂದ್ರೆ ಇದು ನಾಲ್ಕು ಗೋಡೆ ಮಧ್ಯೆ ಮಾಡುವಂಥ ಆಡಿಟ್ ಅಲ್ಲ. ಈ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಹದಿನೈದು ಹಣಕಾಸು ಈ ಎರಡು ಯೋಜನೆಗಳು ಕೇಂದ್ರದಿಂದ ಬರ್ತಿರ್ತಕ್ಕಂಥ ಅನುದಾನ. ಈ ಅನುದಾನದಡಿ ಆಯಾ ಆರ್ಥಿಕ ವರ್ಷದಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ಅನುದಾನ ಯೋಜನೆಯ ಮಾರ್ಗಸೂಚಿಗಳ ಪ್ರಕಾರ ಜನರಿಗೆ ಎಷ್ಟು ಮಟ್ಟಿಗೆ ಹೋಗಿ ಅದು ತಲುಪಿದೆ ಮತ್ತು ಯೋಜನೆಯ ಅನುಷ್ಠಾನದಲ್ಲಿ ಇರ್ತಿರ್ತಕ್ಕಂಥ ಏನು ಚಟುವಟಿಕೆಗಳಿದ್ದಾವ, ಎಷ್ಟರ ಮಟ್ಟಿಗೆ ಅವು ಈಡೇರಿದ್ದಾವೆ, ಅದರಿಂದ ಜನರಿಗೆ ಅನುಕೂಲ ಆಗಿದೆಯೋ ಅಥವಾ ಇಲ್ಲೋ ಅನ್ನೋದ್ರ ಬಗ್ಗೆ ಏನೈತಿ ಸಾರ್ವಜನಿಕರೊಂದಿಗೆ ಆ ಪಂಚಾಯತ್ ವ್ಯಾಪ್ತಿಯ ಏನು ಆ ಯೋಜನೆಯ ಫಲಾನುಭವಿಗಳು ಮತ್ತು ಯಾವತ್ತೇ ಏನು ಗ್ರಾಮಸ್ಥರಿರ್ತಾರ ಅವರೊಂದಿಗೆ ಇದನ್ನು ಸಾರ್ವಜನಿಕವಾಗಿ ವಿಚಕ್ಷಣೆಗೆ ಒಳಪಡಿಸುವಂಥ ಒಂದು ಪ್ರಕ್ರಿಯೆಗೆ ಸಾಮಾಜಿಕ ಪರಿಶೋಧನೆ ಅಂತೇಳಿ ಕರೀತಾರೆ. ಈಗ ಆಡಿಟ್ ಅಂತ ಅಂತೇಳಿ ನಾವು ಬಂದ್ವಿ, ಅಧಿಕಾರಿಗಳು ಭೇಟಿಯಾಗಿ ಮಾಡ್ಕೊಂಡು ಹೋಗಿವಿ, ಪಂಚಾಯತಿಗೆ ಯಾರು ಬಂದರು ಯಾರು ಹೋದ್ರು ಎಲ್ಲ ನಮ್ಮ ಎಲ್ಲ ಸರ್ವ ಸದಸ್ಯರಿಗೆ ಆಯಿತು, ಗ್ರಾಮಸ್ಥರಿಗೆ ಆಯಿತು, ಅದ್ರ ಬಗ್ಗೆ ಏನು ಮಾಹಿತಿ ಇರುವುದಿಲ್ಲ. ಆದರೆ ಈ ಸೋಷಿಯಲ್ ಆಡಿಟ್ ನಾವು ಇಲ್ಲಿ ಬಂದಿರತಕ್ಕಂಥ ಉದ್ದೇಶ ಏನೈತಿ, ಪೂರ್ವಭಾವಿಯಾಗಿ ಎಲ್ಲ ನಮ್ಮ ಗ್ರಾಮಸ್ಥರು, ಈ ಯೋಜನೆ ಫಲಾನುಭವಿಗಳು ಮತ್ತು ಎಲ್ಲ ನಮ್ಮ ಸರ್ವ ಸದಸ್ಯರು ಮಾಹಿತಿಯನ್ನು ನೀಡಿ ಆ ಯೋಜನೆ ಅನುಷ್ಠಾನದಲ್ಲಿ ಇರ್ತಿರ್ತಕ್ಕಂಥ ಏನು ಕೆಲವೊಂದು ಸಂದೇಹಗಳು ಇರ್ತಾವ, ಕೆಲವೊಂದು ಲೋಪದೋಷಗಳು ಇರ್ತಾವ, ಕೆಲವೊಂದು ಏನೋ ಒಂದು ಸಮಸ್ಯಾತ್ಮಕ ಅಂಶ ಇರುತ್ತೆ.
ಸರ್, ಒಂದು ಠರಾವ್ ಠರಾವ್ ಬುಕ್ ಸಹಿ ಮಾಡ್ಸೋದು ಅದು ಪ್ರೊಸೀಡಿಂಗ್ ಬರಿಬೇಕಾದ್ರೆ.
ಇಂಥವೆಲ್ಲಗಳನ್ನ ಐತಿ ಈ ಒಂದು ಸಾಮಾಜಿಕ ಪರಿಶೋಧನೆ ಚಟುವಟಿಕೆಯನ್ನ ಜರುಗಿಸೋದ್ರ ಮುಖಾಂತರ ಅದನ್ನ ಕಾಲೋಚಿತಗೊಳಿಸಿ ಆ ಒಂದು ಯೋಜನೆಯ ಸಮಗ್ರವಾದಂಥ ಒಂದು ಏನು ಸಾಮಾಜಿಕ ಪರಿಶೋಧನೆ ಪ್ರಕ್ರಿಯೆಗಳಾದ ದಾಖಲಾತಿ ಪರಿಶೀಲನೆ, ಕಾಮಗಾರಿಗಳ ಭೌತಿಕ ಪರಿಶೀಲನೆ, ಸಾರ್ವಜನಿಕರೊಂದಿಗೆ ಕುಂದುಕೊರತೆಗಳ ಒಂದು ಮಾಹಿತಿಯನ್ನ ಕಲೆ ಹಾಕಿ ತದನಂತರ ಈ ಒಂದು ಗ್ರಾಮ ಪಂಚಾಯತಿಗೆ ನಿಯೋಜಿಸಲ್ಪಟ್ಟಿರ್ತಕ್ಕಂಥ ತಾಲೂಕು ಮಟ್ಟದ ಅನುಷ್ಠಾನಕರ ಇಲಾಖೆಯ ಅಧಿಕಾರಿಗಳ ಒಂದು ಅಧ್ಯಕ್ಷತೆಯಲ್ಲಿ ಕೊನೆಯ ದಿವಸ ಅದನ್ನ ಒಂದು ಬಹಿರಂಗ ಗ್ರಾಮ ಸಭೆಯ ವೇದಿಕೆ ಮುಖಾಂತರ ಚರ್ಚೆಗೆ ಒಳಪಡಿಸಿ ಏನು ಆ ಒಂದು ಕಾಯ್ದೆಯಡಿ, ಆ ಒಂದು ಅನುದಾನದಡಿ, ಯೋಜನೆಯಡಿ ಬರ್ಸಿರ್ತಕ್ಕಂಥ ಖರ್ಚು ವೆಚ್ಚಗಳು ಇರ್ತಾವ, ಅನುಷ್ಠಾನ ಆಗಿರ್ತಕ್ಕಂಥ ಕಾಮಗಾರಿ ಇರ್ತಾವ, ಈ ಅನುದಾನ ಯಾವ ಕಾಮಗಾರಿಗೆ ಎಷ್ಟೆಷ್ಟು ಖರ್ಚಾಯಿತು, ಅದರ ಸದುಪಯೋಗ ಜನರಿಗೆ ಯಾವ ತೆರನಾಗಿ ಆಗಿದೆ ಅನ್ನೋದ್ರ ಬಗ್ಗೆ ಏನೈತಿ ಕೂಲಂಕುಷವಾಗಿ ಎಲ್ಲ ಗ್ರಾಮಸ್ಥರ ಸಮಕ್ಷಮ ಏನೈತಿ ಅದನ್ನು ಚರ್ಚೆಗೆ ಒಳಪಡಿಸಿ ತದನಂತರ ಏನೊಂದು ಅಂತಿಮವಾದಂಥ ಒಂದು ನಿರ್ಣಯ, ಒಂದು ತೀರ್ಮಾನ ಗ್ರಾಮ ಸಭೆಯ ವೇದಿಕೆ ಮುಖಾಂತರ ವ್ಯಕ್ತ ಆಗುತ್ತೆ. ಆ ಒಂದು ತೀರ್ಮಾನವನ್ನ ಅವತ್ತಿನ ಸಭೆಯ ಒಂದು ನಡವಳಿಯಲ್ಲಿ ನಾವು ಅದನ್ನು ದಾಖಲಿಸಿ ಮತ್ತು ವರದಿಯಲ್ಲಿ ಅದನ್ನ ಅಡಕಗೊಳಿಸಿ ನಾವು ಗ್ರಾಮ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತ್ ಹಾಗೂ ಸಾಮಾಜಿಕ ಪರಿಶೋಧನೆ ಉದ್ದೇಶದ ಬೆಂಗಳೂರಿನವರಿಗೆ ವರದಿಯನ್ನ ಕಳಿಸಿಕೊಡುವಂತ ಒಂದು ಕೆಲಸ ಐತಿ. ಈ ಒಂದು ಸಾಮಾಜಿಕ ಪರಿಶೋಧನೆ ತಂಡದ ಮುಖ್ಯಸ್ಥನಾಗಿ ನನಗೆ ವಹಿಸಿರ್ತಕ್ಕಂಥ ಜವಾಬ್ದಾರಿಯನ್ನ ನಾವು ಅದನ್ನ ನಿಗದಿಪಡಿಸಿರ್ತಕ್ಕಂಥ ವೇಳಾಪಟ್ಟಿಯ ಸಮಯದಲ್ಲಿನೇ ಅದನ್ನು ನಾವು ಮಾಡಬೇಕಾಗುತ್ತೆ.
ಸೊ ಈ ಒಂದು ಸಮಯದಲ್ಲಿ ನಾವು ಮಾಡುವಂಥ ಪ್ರಕ್ರಿಯೆಗಳ ಬಗ್ಗೆ ನಮ್ಮ ಗ್ರಾಮ ಪಂಚಾಯತಿಯ ಯಾವತ್ತು ಏನು ನಾವು ಸದಸ್ಯರಿದ್ದೀವಿ ಮತ್ತು ಏನು ಭಾಗಿದಾರರಿದ್ದೀವಿ, ನಾವು ಪಂಚಾಯತಿಗೆ ಯಾರು ಬಂದು ಏನು ಮಾಡ್ತಾ ಇದ್ದಾರೆ ಅಂತ ಅಂತೇಳಿ ಯಾರಿಗೆ ಅನುಮಾನ ದೃಷ್ಟಿಯಿಂದ ನೋಡೋದಾಗ್ಲಿ ಅಥವಾ ಏನ್ ಮಾಡ್ತಾ ಇದ್ದಾರೆ ಯಾರು ಬಂದಾರ ಅನ್ನೋದು ರೀತಿ ಬಂದ್ರೆ ಇರಬಾರ್ದು. ಆಮೇಲೆ ನಾವು ಈಗ ಈ ಒಂದು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಏನೋ ಒಂದು I C ಕಾರ್ಯಕ್ರಮ ಮಾಡೋದು ಬರ್ಕೊಳ್ತೀವಿ ಅಂದ್ರೆ ಅದಕ್ಕೆ ತಮ್ಮದ ಅಗತ್ಯ ಸಹಕಾರ, ಯಾಕಂದ್ರೆ ನೀವು ಸ್ಥಳೀಯ ಜನಪ್ರತಿನಿಧಿಗಳು ಈ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಒಳಪಟ್ಟಿರ್ತಕ್ಕಂಥ ಇನ್ನಿತರೆ ಅಧೀನದ ಸಂಸ್ಥೆಗಳೇನೈತಿ ತಮ್ಮ ನಿಯಂತ್ರಣದಲ್ಲಿ ಬರ್ತಾ ಇರೋದ್ರಿಂದ ಅವರಿಂದ ಏನೈತಿ ನಮಗೆ ಅಗತ್ಯ ಸಹಕಾರವನ್ನ ತಮ್ಮಿಂದ ಏನೈತಿ ದೊರಕಿಸುವಂತ ಒಂದು ಕೆಲಸ ಈ ಒಂದು ಸಾಮಾಜಿಕ ಪರಿಶೋಧನೆ ಇವತ್ತೇ ನಾವು ಪೂರ್ವ ಸಭೆ ಮಾಡಿದ್ದೀವಿ. ಈ ಒಂದು ಸಭೆಯಲ್ಲಿ ಏನೈತಿ ನಾವು ನಿಮ್ಮಿಂದ ಅಗತ್ಯ ಸಹಕಾರ ಅನ್ನೋದಕ್ಕೆಲ್ಲ ನಾವು ಬಯಸ್ತೀವಿ. ಸೊ ಅದರಲ್ಲಿ ಏನಾದರೂ ಸಮಸ್ಯೆಗಳು ಇದ್ದಂಥ ಪಕ್ಷದಲ್ಲಿ ಅಥವಾ ಈ ಆಡಿಟ ಅನ್ನುವಂಥದ್ದು ಯಾವ ತೆರನಾಗಿ ಮುಂದೆ ಕ್ರಮ ಮತ್ತು ಅನುಪಾಲನೆ ಆಗತ್ತೆ ಅನ್ನೋದ್ರ ಬಗ್ಗೆ ಏನೈತಿ ತಮ್ಮಲ್ಲಿ ಅಂಥವು ಏನಾದರೂ ಏನು ಪ್ರಶ್ನೆ ಮಾಡುವಂಥವು ಏನಾದರೂ ಇದ್ದಪ್ಪ ಅಂತ ಹೇಳಿದ್ರೆ ಅದನ್ನು ಕೂಡ ಏನೈತಿ ತಾವು ನೇರವಾಗಿ ಅದನ್ನು ನಮಗೆ ಪ್ರಶ್ನಿಸಿ ತಾವು ಏನೈತಿ ಅದನ್ನು ಮಾಹಿತಿಯನ್ನು ಪಡ್ಕೋಬೇಕು. ಆಮೇಲೆ ಇನ್ನೊಂದು ಬಹಳ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ, ಇದು ಕೇವಲ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತ್ಮೂರರ ಆ ಒಂದು ಆರ್ಥಿಕ ವರ್ಷದ ಅವಧಿಯಲ್ಲಿ ಅನುಷ್ಠಾನ ಆಗಿರ್ತಕ್ಕಂಥ ಕಾಮಗಾರಿಗೆ ಮತ್ತು ವಹಿಸಿರ್ತಕ್ಕಂಥ ಖರ್ಚು ವೆಚ್ಚಕ್ಕೆ ಸಂಬಂಧಪಟ್ಟಂತ ಮಾತ್ರ ಒಂದು ಸಾಮಾಜಿಕ ಪರಿಶೋಧನೆ ಆಗಿರ್ತದೆ. ಆಮೇಲೆ ಕೆಲವೊಂದು ಗ್ರಾಮ ಪಂಚಾಯತಿಯಲ್ಲಿ ಸೋಷಿಯಲ್ ಆಡಿಟ್ ಅನ್ನೋದೇನೈತಿ ಏನೋ ಒಂದು ಟೈಪ್ ಇದು ಎನ್ಕ್ವೈರಿ ತನಿಖಾಧಿಕಾರಿ ಟೈಪ್ ಐತಿ ಕೆಲವೊಂದು ಕಡೆ ಏನು ಜನರು ಭಾವಿಸ್ತಾರೆ. ಆ ಪಂಚಾಯತಿಗೆ ಯಾರೋ ಎನ್ಕ್ವೈರಿ ಮಾಡೋರು ಬಂದಾರ, ಯಾರೋ ಒಬ್ರು ತನಿಖಾಧಿಕಾರಿಗಳು ಅಧಿಕಾರಿ ಬಂದಾರ, ಯಾರೋ ಒಂದು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬಂದಾರ, ಅಲ್ಲಿ ತನಿಖೆ ಮಾಡಕತ್ತಾರ. ಇದು ದಯವಿಟ್ಟು ತನಿಖೆ ಐತಿ ಅಂತ ದಯವಿಟ್ಟು ಯಾರು ಭಾವಿಸಕ್ ಹೋಗ್ಬೇಡ್ರಿ. ಇದೊಂದು ಸೋಷಿಯಲ್ ಆಡಿಟ್. ಸೋಷಿಯಲ್ ಆಡಿಟ್ ಅಂದ್ರೆ ಸಮುದಾಯದ ಸಹಭಾಗಿತ್ವದಲ್ಲಿ ಮಾಡುವಂತ ಒಂದು ಪರಿಶೋಧನಾ ಪ್ರಕ್ರಿಯೆ. ಅಂದ್ರೆ ಎಲ್ಲ ನಿಮ್ಮ ಸಮಕ್ಷಮನೆ ಏನ್ ಆಗೈತಿ ಅನ್ನೋದ್ರ ಬಗ್ಗೆ ಅಂತ ನಿಮ್ಗೆ ನಾವು ನೇರವಾಗಿ ಅದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತೀವಿ. ಅದನ್ನ ನೀವು ಚರ್ಚೆಗೊಳಪಡಿಸಿ ಸರಿ ತಪ್ಪುಗಳ ಬಗ್ಗೆ ಅವಲೋಕನ ಮಾಡಿ ಅಂತಿಮವಾದಂತ ಒಂದು ನಿರ್ಣಯ ಕೈಗೊಂಡು ಮೇಲಾಧಿಕಾರಿಗಳಿಗೆ ವರದಿಯನ್ನು ಕಳಿಸ್ಕೊಡೋದು. ಈ ಉದಾಹರಣೆ ನಾನು ಇದರಲ್ಲಿ ಏನು ಪ್ರಮುಖವಾಗಿ ನೋಡ್ತಾ ಇದ್ದೀನಪ್ಪ ಅಂತಂದ್ರೆ, ಅನ್ನ ಏನು ಖರ್ಚು ಆಗಿರ್ತಕ್ಕಂಥ ಕಾಮಗಾರಿಗೆ ಇದನ್ನು ಅನುದಾನ ಐತಿ, ಅದಕ್ಕೆ ಸಂಬಂಧಪಟ್ಟಂತ ಒಂದು ಆಸ್ತಿ ಅಲ್ಲಿ ಸೃಜನೆ ಆಗಿದೆ ಅಥವಾ ಇಲ್ಲೋ ಅನ್ನೋದಂತೆ ಮೊದಲನೇ ಆದ್ಯತೆಯಾಗಿ ಅದನ್ನು ನಾವು ನೋಡ್ತೀನಿ. ಎರಡನೇದು, ಅನುಷ್ಠಾನಗೊಂಡಿರ್ತಕ್ಕಂಥ ಕಾಮಗಾರಿಗಳು ಎಲ್ಲವೂ ಯೋಜನೆಯ ಮಾರ್ಗಸೂಚಿಗಳ ವ್ಯಾಪ್ತಿಗೆ ಒಳಪಟ್ಟಿದ್ದಾವೋ ಇಲ್ಲೋ ಅನ್ನೋದ್ರ ಬಗ್ಗೆ ಅಂತ ಅದನ್ನು ನಾವು ಪರಿಶೀಲನೆ ಮಾಡ್ತೀವಿ. ಇನ್ನು ಮೂರನೇದು, ಎರಡು ಯೋಜನೆಗೆ ಸಂಬಂಧಪಟ್ಟಂತಾನೆ ಹೇಳ್ತಾ ಇದ್ದೀನಿ. ಇನ್ನು ಮೂರನೇದು, ಆ, ಖರ್ಚು ಮಾಡಿರ್ತೀರಿ, ಬಟ್ ಅಲ್ಲಿ ವಸ್ತುವನ್ನ ಖರೀದಿ ಮಾಡಿದ್ದಿಲ್ಲ ಅಂದ್ರೆ ಅಂತ ದಾಸ್ತಾನು ಒಯ್ಯೋದು ಇಂಥ ಎಲ್ಲ ಪರಿಶೀಲನೆ ಮಾಡ್ತಿರ್ತೀವಿ. ಅಂಥವೇನಾದ್ರೂ ಕಂಡು ಬಂದ್ರೆ ಅಂತ ಅದನ್ನ ನಾವು ನಿಮ್ಮ ನೇರವಾಗಿ ನಿಮ್ಮ ಗಮನಕ್ಕೆ ತಗೊಂಬಂದು ಸಭೆಯಲ್ಲಿ ಅದನ್ನ ನಿಮ್ಗೆ ತಿಳಿಸಿಬಿಟ್ಟು ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ನಾವು ಹೊಣೆಗಾರನ್ನಾಗಿ ಮಾಡಿ ಅದನ್ನ ಮರಳಿ ಸರ್ಕಾರಕ್ಕೆ ಭರಣಾ ಮಾಡುವಂತ ನಿಟ್ಟಿನೊಳಗೆ ನಾವು ವಸೂಲಾತಿಗೆ ಕೂಡ ಏನೈತಿ ಅದನ್ನ ಮೇಲಾಧಿಕಾರಿಗಳಿಗೆ ವರದಿಯನ್ನು ಬರಿತೀವಿ. ಅದಾದ್ಮೇಲೆ ಖರ್ಚು ವೆಚ್ಚಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ದಾಖಲಾತಿಗಳು, ಬಹಳ ಪ್ರಮುಖವಾದಂಥ ದಾಖಲಾತಿಗಳು ನಮಗೆ ಹಾಜರುಪಡಿಸದೆ ಹೋದಂಥ ಸಂದರ್ಭದಲ್ಲಿ ಅದನ್ನ ಏನೈತಿ ನಾವು ಆಕ್ಷೇಪಣದಲ್ಲಿ ಗುರುತಿಸಿ ಮೇಲಾಧಿಕಾರಿಗಳಿಗೆ ವರದಿಯನ್ನ ಕಳಿಸಿಕೊಡುವಂತ ಒಂದು ಕೆಲಸ ನಾವು ಮಾಡ್ತೀವಿ. ಅದರ ಜೊತೆಗೇನೆ ಏನು ಆ ಒಂದು ಆರ್ಥಿಕ ವರ್ಷದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಕೂಲಿ ಕಾರ್ಮಿಕರು ಇರ್ತಾರ, ಅಂತ ಕೂಲಿ ಕಾರ್ಮಿಕರಲ್ಲಿ ಆ, ಯಾರಾದ್ರೂ ಊರು ಬಿಟ್ಟು ಹೋದಂಥವ್ರ ಹೆಸರಿಗೆ ಖರ್ಚಾಗಿದ್ರೆ, ಆಮೇಲೆ ಮರಣ ಹೊಂದಿದವರಂತ ಹೆಸರಿಗೆ ಖರ್ಚಾಗಿದ್ರೆ, ಸರ್ಕಾರಿ ನೌಕರರು ಅಥವಾ ಬೇರೆ ಎಲ್ಲೋ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ರೆ ಅಂಥವ್ರ ಹೆಸರಿಗೆ ಕೆಲಸ ನಿರ್ವಹಿಸದೆ ಕೂಲಿ ಮೊತ್ತ ಏನಾದರೂ ಪಾವತಿ ಆಗಿತ್ತು ಅಂತಂದ್ರೆ ಅಂಥವುಗಳು ಕೂಡ ಏನೈತಿ ತಮ್ಮ ಗಮನಕ್ಕೆ ತಗೊಂಬಂದು ಅದು ಸರಿಯೋ ತಪ್ಪೋ ಅನ್ನೋದ್ರ ಬಗ್ಗೆ ಏನೈತಿ ನಿಮ್ಮಿಂದ ನಿರ್ಣಯನ ಪಡ್ಕೊಂಡು ಅದನ್ನು ಕೂಡ ಏನೈತಿ ನಾವು ಬರೆದು ಕಳಿಸ್ತೀವಿ. ಬರೇ ನಾವು ವಸೂಲಾತಿ ಬರೆಯೋದು ನಮ್ದು ಕೆಲಸ ಅಲ್ಲ. ಕೆಲವೊಂದ್ ಕಡೆ ಏನೈತಿ ಸೋಷಿಯಲ್ ಆಡಿಟ್ ಅನ್ನೋದು ಏನಾಗ್ಬಿಟ್ಟೈತೆ, ವಸೂಲಾತಿ ಸೋಷಿಯಲ್ ಆಡಿಟ್ನವ್ರು ಬಂದ್ರ ಹಾ ರಿಕವರಿ ಬರೀತಾರೆ, ಸೋಷಿಯಲ್ ಆಡಿಟ್ನವ್ರು ಬಂದ್ರೆ ರಿಕವರಿ ಬರೀತಾರೆ ಅನ್ನುವಂಥ ಒಂದು ಆ, ಏನೋ ಒಂದು ಸಂದೇಶ ಸಂದೇಶ ಅವರ ತಲೆಯಲ್ಲಿ ಅದು ಪ್ರಿಂಟ್ ಆಗಿಬಿಟ್ಟಿದೆ. ಸೊ ದಯವಿಟ್ಟು ಈ ಸೋಷಿಯಲ್ ಆಡಿಟ್ನಲ್ಲಿ ನಾವು ಫ್ಯಾಕ್ಟ್ ಫೈಂಡಿಂಗ್ಸ್ ಅಂದ್ರೆ ನಿಜಾಂಶವನ್ನ ಗುರುತಿಸುವಂತ ಒಂದು ಕೆಲಸ ನಾವು ಮಾಡ್ತೀವಿ. ಸೊ ಹಾಗಾಗಿ ಈ ಒಂದು ಎರಡೂ ಕಾಯ್ದೆಯಲ್ಲಿ ಆ, ಏನು ಗ್ರಾಮಕ್ಕೆ ಆ, ಅನುಕೂಲ ಅತಿ ಹೆಚ್ಚು ಅನುಕೂಲ ಆಗಿರುವಂತ ಏನಾದರೂ ಘಟನೆಗಳು, ಅಂಶಗಳು, ಕಾಮಗಾರಿಗಳು ಇದ್ದಂಥ ಪಕ್ಷದಲ್ಲಿ ನಾನು ಪರಿಶೀಲನೆ ಮಾಡುವಂಥ ಸಂದರ್ಭದೊಳಗ ಆ, ನಾನು ಕೂಡ ಅದನ್ನು ನೋಡ್ತೀನಿ. ತಾವು ಏನೈತಿ ಅದನ್ನ ಏನಾದ್ರು ನಮ್ಮ ಗಮನಕ್ಕೆ ತಗೊಂಬಂದ್ರ ಅದು ಉತ್ತಮವಾದಂಥ ಕಾರ್ಯ ಆಯ್ತು ಅಂತ ಹೇಳಿ ನಾವು ಅದನ್ನು ಕೂಡ ಅದ್ರ ಬಗ್ಗೆ ಯಶೋಗಾಥೆ ಮಾಡೋಕ್ಕೆ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಗೆ ನಾವು ನಮ್ಮ ವರದಿ ಒಳಗೆ ಅದನ್ನ ಅಂಶವನ್ನ ದಾಖಲಿಸಿ ನಾವು ವರದಿಯನ್ನ ಸಲ್ಲಿಸ್ತೀವಿ. ಸೊ ಇಷ್ಟು ನಾವು ಬಂದಿರತಕ್ಕಂಥ ಆ, ಏನು ಸೋಷಿಯಲ್ ಆಡಿಟ್ನ ಮೊದಲನೇ ಪ್ರಕ್ರಿಯೆ ಪೂರ್ವಭಾವಿ ಸಭೆಯ ಉದ್ದೇಶ. ಇದಾದ್ಮೇಲೆ ಏನೈತಿ ಆ ಆರ್ಥಿಕ ವರ್ಷದ ಅವಧಿಯಲ್ಲಿ ಅನುಷ್ಠಾನ ಆಗಿರ್ತಕ್ಕಂಥ ಎಲ್ಲ ಕಾಮಗಾರಿಗಳ ದಾಖಲಾತಿಗಳನ್ನ ನಿಮ್ಮ ಪಂಚಾಯತಿ ನಾವು ಲಿಖಿತವಾಗಿ ಪತ್ರವನ್ನು ನೀಡಿ ಪಡ್ಕೊತೀವಿ. ಆಮೇಲೆ ಅವೆಲ್ಲ ದಾಖಲಾತಿಗಳನ್ನ ಏನು ಆ, ಉತ್ತಮ ಆಡಳಿತ ಅಂಶಗಳ ಆ, ಅಂಶಗಳಾದಂಥ ಇಪ್ಪತ್ತೊಂದು ಅಂಶಗಳ ಪ್ರಕಾರ ದಾಖಲಾತಿಗಳನ್ನು ನಿರ್ವಹಣೆ ಮಾಡಿದ್ದಾರೋ ಇಲ್ಲೋ ಅನ್ನೋದ್ರ ಬಗ್ಗೆ ಐತಿ ಎಲ್ಲ ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ತೀವಿ. ಅನುಷ್ಠಾನ ಆಗಿರ್ತಕ್ಕಂಥ ಎಲ್ಲ ಕಾಮಗಾರಿಗಳು ಕ್ರಿಯಾಯೋಜನೆ ಆ, ಎಲ್ಲಿ ಆ ಮನೆಗೆ ಒಂದು ಭೇಟಿ ನೀಡಿ ಅವ್ರ ಕುಂದುಕೊರತೆಯನ್ನು ಆಲಿಸಿ ಒಂದು ಈ ಸಾಮಾಜಿಕ ಪರಿಶೋಧನೆ ಒಂದು ಏನು ವೇದಿಕೆ ಇದೆ, ಈ ಸಾಮಾಜಿಕ ಪರಿಶೋಧನೆ ವೇದಿಕೆ ಮುಖಾಂತರ ಅವುಗಳನ್ನ ಪರಿಹರಿಸಿಕೊಳ್ಳೋಕೆ ರೀತಿ ಅವರಿಗೆ ಅವಕಾಶನ ರೀತಿ ನಾವು ಮಾಡಿಕೊಡ್ತೀವಿ ಅಂತ ಹೇಳಿ ಇವಿಷ್ಟೇನಕ್ಕೆ ನಮ್ಮ ಒಂದು ಸಾಮಾಜಿಕ ಪರಿಶೋಧನೆ ಒಂದು ಪೂರ್ವಭಾವಿ ಸಭೆಯ ಉದ್ದೇಶ.
ಒಂದಿಷ್ಟು ಅದಾವ ತರೋ ಬುಕ್ಕಿಗೆ ಸಿಗಲ್ಲ ರೀ.
ಸೊ ಇದಕ್ಕೆ ಸಂಬಂಧಪಟ್ಟಂಗೆ ತಮ್ದು ಏನಾದರೂ ಸಲಹೆಗಳಿದ್ರೆ ತಾವೇಂತೆ ನಮ್ಗೆ ನೀಡ್ಬೋದು. ಅದು ನಮ್ಮ ಒಂದು ಆಡಿಟ್ ನಿಯಮಕ್ಕೆ ಮತ್ತು ಯೋಜನೆ ವ್ಯಾಪ್ತಿಗೆ ಒಳಪಟ್ಟಿತ್ತು ಅಂತ ಹೇಳಿದ್ರೆ ಅದನ್ನು ನಾನು ಶಿರಸಾ ಪಾಲಿಸ್ತೀನಿ ಅಂತ ಹೇಳಿ ಈ ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರೂ ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಏ ಅವ್ರು ಹೇಳಿದ ಕರೆಕ್ಟ್ ಅದ. ಈಗ
ಅಲ್ಲ, ಯಾ ಇರ್ತೈತಿ ಒಬ್ಬೊಬ್ರಿಗೆ ಗೊತ್ತಿರಲ್ಲ ಪಾಪ.
ಈಗ ಗೊಂದಲ ಇಲ್ಲ.
ಈಗ ದಯವಿಟ್ಟು ಯಾರಾದರೂ ನರೇಗಾದಲ್ಲಿ ಏನು ವಿಶೇಷ ಒಂದು ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ಕಾರಣದಿಂದ ಮುತುವರ್ಜಿ ವಹಿಸಿ ಕೆಲಸ ಮಾಡಿಸಿರ್ತೀರಿ. ಸೊ ಅಂಥವ್ರು ಏನಾದರೂ ಫೈಲು ಫೈಲಲ್ಲಿರೋದು ಯಾವುದಾದ್ರು ಒಂದು ಭಾಗದ ಒಂದು ಕಡತ ದಾಖಲಾತಿಗಳು ಏನಾದರೂ ತಮ್ಮ ಹತ್ರ ಅದು ಏನಾದರೂ ಇದ್ರೆ ದಯವಿಟ್ಟು ಐತಿ ಈ ಸ್ವಲ್ಪ ಈ ಆಡಿಟ್ಗೆ ಐತಿ ಅದನ್ನ ತೊಗೊಂಡು ಹಾಜರುಪಡಿಸಿ ನಂತರ ಐತಿ ನೀವು ಅದನ್ನ ನಿಮ್ಮ ಇದಕ್ಕೆ ತಗೊಳ್ರಿ. ಆಮ್ಯಾಗ ಅಂಥ ಏನಾದ್ರು ಕಾಮಗಾರಿ ಇದ್ದಪ್ಪ ಅಂತ ಹೇಳಿದ್ರೆ ತಾವೇ ನೇರವಾಗಿ ಬಂದು ಆ ಕಾಮಗಾರಿ ಸ್ವಲ್ಪ ನಮ್ಗೆ ಭೌತಿಕವಾಗಿ
ಮೆಂಬರ್ಗಳು
ನಮ್ಗೆ ಫೈಲ್ ಆಗಿಲ್ಲ ಪಾಪ ಪಾಪ ಕರೆಕ್ಟ್ ಮೇಂಟೈನ್ ಮಾಡ್ತಾರೆ.
ಯಾರಾದ್ರೂ ಈಗ ಮಟೀರಿಯಲ್ ಪೇಮೆಂಟ್ ಸಲುವಾಗಿ ಒಯ್ದಿರ್ತಾರೆ ಮಾಡಿರ್ತಾರೆ.
ಈಗ ಪೇಮೆಂಟ್ಸ್ ಎಲ್ಲ ಒಯ್ದಿರ್ತಿರ್ಬೋದು ಮೆಂಬರ್
ಆಮ್ಯಾಗ ಈಗ ನಾವು ವೆರಿಫಿಕೇಶನ್ ಮಾಡುವಂಥ ಸಮಯದೊಳಗೆ ಕಡತ ಇಲ್ಲ ಅಂತ ಹೇಳಿದ್ರೆ ಅದನ್ನ ನಾವು ಕಡತ ಹಾಜರುಪಡಿಸಿಲ್ಲ ಅಂತ ಹೇಳಿ ಬರೆದು ಅದನ್ನ ಓವರ್ ಆಲ್ ಕಡತ ಇರ್ತಕ್ಕಂಥ ಕಡತಗಳನ್ನ ಆಬ್ಸೆಂಟ್ ಇರಬೇಕಾಗ್ತೈತಿ. ಮುಂದೆ ಐತಿ ಪಿ ಡಿ ಅವರು ಅಧ್ಯಕ್ಷರು ಅದನ್ನ ಅಡಾ ಕಮಿಟಿಗೆ ಅಂತ ಅಲ್ಲಿ ತೊಗೊಂಡು ತಿರುಗಾಡ್ಬೇಕು.
ಸರ್, ಏನಾರೇ ನಾವು ಫೈಲ್ ಆಗಿಲ್ಲ, ನಾವು ನಮ್ಮ ಕಡೆಯಲ್ಲೇ ಲೇಟರ್ ತಂದು ಕೊಡೋದು ಅವ್ರಿಗೆ. ಪಾಪ ಅವ್ರೇನು ಹಂಗೇನ ಆಗಿಂದಾಗ ಇದು ಮಾಡ್ತಾರೆ.
ಚಾ
ಚಂದ ಚಂದ ಮೀಟಿಂಗ್ ಮುಗಿತ ಬಿಟ್ಟೋಗಿ.
ಚಾ ತಂದಿರೋ ವಾಪಸ್. ತೊಂಬತ್ತು.